ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು, ಈ ಒಂದು ಮೂರು ಬ್ಲೌಸನ್ನು ಒಂದೇ ಸಲ ನಾನು ಕಟ್ ಮಾಡ್ತೀನಿ. ಮೇನ್ ಫ್ಯಾಬ್ರಿಕ್ಕು ಬೇರೆ ಕಟ್ ಮಾಡ್ಕೊತೀನಿ, ಲೈನಿಂಗ್ ಮಾತ್ರ ನಾನು ಮೂರೂ ಒಂದೇ ಸಲ ಕಟ್ ಮಾಡ್ಕೊಂಬಿಟ್ಟು ಸ್ಟಿಚ್ ಮಾಡ್ತೀನಿ. ಅಂದರೆ ಏನಪ್ಪ ಅಂತಂದರೆ ಬ್ಯಾಕ್ ಪಾರ್ಟ್ ಮಾತ್ರ ಕಟ್ ಮಾಡ್ತಾಯಿಲ್ಲ. ಬ್ಯಾಕ್ ಪಾರ್ಟು ಏನಪ್ಪ ಅಂತಂದರೆ ಕೆಲವೊಂದು ಕಟ್ಟಿಂಗೆಲ್ಲ ಚೇಂಜಸ್ ಮಾಡ್ಕೋಬೇಕಿತ್ತು, ಅದಕ್ಕೋಸ್ಕರ. ಅಂದರೆ ಡಿಸೈನು, ಬ್ಯಾಕ್ ಡಿಸೈನು ಆ ರೀತಿ. ಹಾಗಾಗಿ ನಾನು ಸ್ವಲ್ಪ ಚೇಂಜ್ ಮಾಡ್ಕೊತೀನಿ. ಹಾಗಾಗಿ ಇವಾಗ ನೆಕ್ಕು ಕಟ್ ಮಾಡ್ಕೊಳೋದು ಬಿಟ್ಟು ಇನ್ನು ಮಿಕ್ಕಿದ್ದೆಲ್ಲ ಪಾರ್ಟ್ಸ್ ಎಲ್ಲ ಒಂದೇ ಸಲ ನೋಡ್ಕೊಂಬಿಟ್ಟು ಕರೆಕ್ಟಾಗಿ ಸಮ ನೋಡ್ಕೋಬೇಕಾಗುತ್ತೆ. ನೋಡ್ಕೊಂಡ್ಬಿಟ್ಟು ಈ ರೀತಿ ಕಟ್ಟಿಂಗ್ ಮಾಡೋದ್ರಿಂದ ತುಂಬ ಟೈಮ್ ಸೇವ್ ಆಗುತ್ತೆ. ಒಂದೇ ಸಲನೂ ಕಟ್ಟಿಂಗ್ ಮಾಡ್ಕೋಬೋದು. ಈ ರೀತಿ ಮೂರೂ ಸ್ಲೀವ್ಸು ಮತ್ತು ಬಾಡಿ ಪಾರ್ಟ್ ಫ್ರಂಟು ಬ್ಯಾಕು ಎಲ್ಲನೂ ಈ ರೀತಿ ಕಟ್ ಮಾಡ್ಕೊಂಡ್ವಿ ಅಂತಂದರೆ ಆರಾಮಾಗಿ ನಾವು ಮೂರು ಬ್ಲೌಸು ರೆಡಿ ಆಗುತ್ತೆ ಕಟ್ಟಿಂಗು. ಆಮೇಲೆ ನಾವು ಮೇನ್ ಫ್ಯಾಬ್ರಿಕ್ಕು ನೋಡ್ಕೊಂಬಿಟ್ಟು ನೀವು ಕಟ್ಟಿಂಗನ್ನು ಮಾಡಿಕೊಂಡ್ರೆ ಆಯಿತು. ಇಲ್ಲಿ ನನಗೆ ಶೋಲ್ಡ್ರು ಸಾರಿ ಸೈಡು ಫಿಟ್ಟಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಶಾರ್ಟೇಜ್ ಬರುತ್ತೆ. ಆಮೇಲೆ ನಾನು ಒಂಚೂರು ಬಟ್ಟೆನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಒಂದೇ ಸಲ ನಮಗೆ ಕಟ್ಟಿಂಗ್ ಆಯಿತು ಬ್ಲೌಸ್ ಸ್ಲೀವ್ಸ್ ಕಟ್ಟಿಂಗು. ಈ ರೀತಿ ಮಾಡೋದ್ರಿಂದ ತುಂಬ ಟೈಮು ಸೇವ್ ಆಗುತ್ತೆ. ಅಂದರೆ ತುಂಬ ಬ್ಲೌಸ್ಗಳೇನಾದರೂ ಇತ್ತು ಅಂತಂದರೆ ಈ ರೀತಿ ಮಾಡಿ, ಅಂದರೆ ಒಂದೇ ಮೆಜರ್ಮೆಂಟ್ ಇರಬೇಕು, ಒಬ್ಬರದೇ ಆಗಿರಬೇಕು. ಹಾಗಿದ್ರೆ ಮಾತ್ರ ನಮಗೆ ಈ ರೀತಿ ಮಾಡೋದಕ್ಕೆ ಸಾಧ್ಯ. ಯಾರು ಬೇರೆಯವರು ಬೇರೆಯವರೆಲ್ಲ ಬ್ಲೌಸ್ ಕಲಿಸ್ಬಿಟ್ಟು ನೀವು ಅಳತೆ ಮಿಸ್ ಆಗುತ್ತೆ. ಅದಕ್ಕೋಸ್ಕರ ನೀವು ಕಲಿಯೋರು ಇವಾಗ ಇವ್ರು ಹೆಂಗೋ ಒಂದೇ ಸಲ ಮಾಡ್ತಿದ್ದಿರ್ತಾರೆ, ನಾನು ಮಾಡ್ತೀನಿ ಅನ್ನೋ ಒಬ್ಬರು ಇರ್ತಾರೆ. ಹಂಗಾಗಿ ಇದು ಬಂದು ನನಗೆ ಒಬ್ಬರದೇ ಬ್ಲೌಸು, ಹಾಗಾಗಿ ಒಂದೇ ಮೆಜರ್ಮೆಂಟ್ ಇರೋದ್ರಿಂದ ನಾನು ಒಂದೇ ಸಲ ನೋಡ್ಕೊಂಬಿಟ್ಟು ಕಟ್ ಮಾಡಿಕೊಂಡು ಈ ರೀತಿ ಸ್ಟಿಚ್ ಮಾಡ್ತೀನಿ. ಈ ಸ್ಟಿಚಿಂಗ್ ವಿಡಿಯೋ ಕೂಡ ತೋರಿಸ್ತೀನಿ. ಒಂದು ಬ್ಲೌಸು ಇದೇ ವಿಡಿಯೋದಲ್ಲಿ ಇದೆ, ಎಷ್ಟು ಸುಲಭ ಮತ್ತು ಎಷ್ಟು ಫಾಸ್ಟಾಗಿ ಸ್ಟಿಚಿಂಗ್ ಮಾಡಬಹುದು ಅಂತಂದ್ಬಿಟ್ಟು. ಇಲ್ಲಿ ನಾನು ಫೋಲ್ಡಿಂಗಿಗೆ ಇಲ್ಲೇ ಟರ್ನ್ ಮಾಡ್ಕೊ ಇಲ್ಲೇ ಎಕ್ಸ್ಟ್ರಾ ತೊಗೊಂಡಿದ್ದೀನಿ ಕೆಳಗಡೆ. ಹಾಗಾಗಿ ನೋಡ್ಕೊಂಬಿಟ್ಟು ಮಿಕ್ಕಿದ್ದು ಫೋಲ್ಡ್ ಮಾಡೋಣ ಅಂತಂದ್ಬಿಟ್ಟು ಮತ್ತೆ ಮಾರ್ಕ್ ಮಾಡಿಕೊಂಡು ಈ ರೀತಿ ಮಾರ್ಕಿಂಗ್ ಫೋಲ್ಡ್ ಮಾಡಿ ಹೊಲಿಲಿಕ್ಕೆ ಎಷ್ಟು ಎಷ್ಟು ಸಾಧ್ಯನೋ ಅಷ್ಟು ನೋಡ್ಕೊಂಬಿಟ್ಟು ಮಾರ್ಕ್ ಮಾಡಿಕೊಂಡೆ. ನೋಡಿದ್ರಿ ಅಲ್ವಾ? ಇವಾಗ ಬ್ಯಾಕ್ ಪಾರ್ಟಲ್ಲಿ ನಾನು ನೆಕ್ ಬಿಡ್ತ ನೆಕ್ಕನ್ನು ಕಟ್ ಮಾಡ್ತಾಯಿಲ್ಲ. ನೆಕ್ಕು ರೌಂಡ್ ನೆಕ್ಕು ಅಥವಾ ಬಾಕ್ಸು ಇಲ್ಲಾಂದರೆ ಸ್ವಲ್ಪ ಡಿಸೈನು ಆ ರೀತಿ, ಹಾಗಾಗಿ ನಾನು ಕಟ್ ಮಾಡ್ತಾಯಿಲ್ಲ. ಫ್ರಂಟಲ್ಲಿ ಕೂಡ ಅಷ್ಟೇ. ಇವಾಗೇನು ನಾವು ಹಾರ್ಮೋಲು ಶೋಲ್ಡ್ರು ಎಲ್ಲ ತೊಗೊಂಡಿದ್ವಲ್ವ, ಸೇಮ್ ಟು ಹಾರ್ಮೋಲ್ ಕೂಡ ಅಷ್ಟೇ ತೊಗೋಬೇಕು. ಇಲ್ಲಿ ಒಂದು ಹಾಫ್ ಇಂಚ್ ಡೌನ್ ಮಾಡ್ಕೋಬೇಕು. ಹಿಂದ್ಗಡೆ ಒಂದು ಇಂಚಿಗೆ ತೊಗೊಂಡಿದ್ವಲ್ವ, ಇಲ್ಲಿ ಅರ್ಧ ಇಂಚಿಗೆ ತೊಗೋಬೇಕಾಗುತ್ತೆ. ಇದು ಅರ್ಧ ಇಂಚು ಫ್ರಂಟಲ್ಲಿ ಅರ್ಧ ಇಂಚ್ ತೊಗೊಳ್ಳಿ. ಫ್ರಂಟು ನೆಕ್ಕು ಕೂಡ ಕಡಿಮೆ ಕೂಡ ಇವ್ರದ್ದು ಆರು ಇಂಚು ಬರ್ತಾಯಿದೆ. ನಾನು ಆರೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ರೀತಿ ನೋಡಿಕೊಂಡೆ. ಮತ್ತು ಇಲ್ಲಿ ಟಕ್ಸ್ ಹಿಡಿಬೇಕಲ್ವ, ಆ ಒಂದು ಕೆಳಗಡೆ ಕ್ರಾಸ್ ಪಟ್ಟಿ ಹಚ್ಬೇಕಾದ್ರೆ ಎಷ್ಟು ಬರುತ್ತೋ ನೋಡ್ಕೊಂಬಿಟ್ಟು ಕಟ್ ಮಾಡ್ಕೊಂಡ್ಬಿಟ್ಟು ಈ ರೀತಿ ಸ್ಟಿಚಿಂಗ್ ಕೂಡ ಕಂಪ್ಲೀಟ್ ಆಗ್ತಾ ಬಂತು ಸ್ನೇಹಿತರೆ, ನೋಡ್ತಾ ಇರ್ಬೋದು. ಕರೆಕ್ಟಾಗಿ ಸೈಡ್ ಫಿಟ್ಟಿಂಗ್ ಮಾಡೋದು ಕೂಡ ಇಂಪಾರ್ಟೆಂಟು. ಕರೆಕ್ಟಾಗಿ ಈ ರೀತಿ ಅಳತೆ ನೋಡ್ಕೊಂಬಿಟ್ಟು ಅಳತೆ ನೋಡ್ಕೊಂಬಿಟ್ಟು ನೀವು ಸೈಡ್ ಫಿಟ್ಟಿಂಗ್ ಮಾಡಿದರು ಅಂದರೆ ನಿಮಗೆ ಫೈನಲಾಗಿ ಆರಾಮಾಗಿ ಸೈಡ್ ಫಿಟ್ಟಿಂಗು ರೆಡಿ ಆಗುತ್ತೆ. ಮತ್ತು ಸ್ವಲ್ಪ ಲೂಸು ಸ್ವಲ್ಪ ಟೈಟು ಅನ್ನೋ ಮಾತೇ ಬರೋದಿಲ್ಲ. ಅವ್ರಿಗೆ ಏನಾದರೂ ಅಳತೆ ಬ್ಲೌಸು ಸ್ವಲ್ಪ ಲೂಸ್ ಆಗ್ತಿದ್ರೆ ಮತ್ತು ಇಲ್ಲಾಂದರೆ ಫಿಟ್ ಆಗ್ತಿದ್ರೆ ನೋಡ್ಕೊಂಬಿಟ್ಟು ಸ್ಟಿಚ್ ಮಾಡಿದರೆ ಮುಗೀತು. ಕರೆಕ್ಟ್ ಆಗ್ತಿದೆ ಅಂದರೆ ಈ ಬ್ಲೌಸ್ ಕೂಡ ನಮಗೆ ಕರೆಕ್ಟ್ ಆಗುತ್ತೆ, ಏನೂ ವರಿ ಇಲ್ಲ. ಟೈಟ್ ಆದರೆ ಒಂದು ಹೊಲಿಗೆ ಬಿಚ್ಕೋಬೇಕು, ಲೂಸ್ ಆದರೆ ಒಂದು ಹೊಲಿಗೆ ಎಕ್ಸ್ಟ್ರಾ ಹಾಕ್ಸ್ಕೊಂಡ್ರೆ ಮುಗೀತು ವೇರ್ ಮಾಡೋರು. ನೋಡಿದ್ರಲ್ವ ಸ್ನೇಹಿತರೆ, ಆರಾಮಾಗಿ ನಾವು ಬ್ಲೌಸು ಒಂದೇ ಸಲ ಕಟ್ ಮಾಡಿಕೊಂಡು ಈ ರೀತಿ ಸ್ಟಿಚಿಂಗ್ ಮಾಡಿದ್ರೆ ಟೈಮ್ ಸೇವ್ ಆಗುತ್ತೆ. ತುಂಬ ಬ್ಲೌಸ್ ಇತ್ತು ಅಂದರೆ ಪದೇ ಪದೇ ಬಟ್ಟೆ ಹಾಕ್ಕೊಳ್ಳೋದು, ಒಂದೊಂದೇ ಒಂದೊಂದೇ ನೋಡ್ಕೊಳ್ಳೋದು, ಅಳತೆ ಮಾಡ್ಕೊಳ್ಳೋದು, ಅದು ಟೆನ್ಷನೇ ಇರೋದಿಲ್ಲ. ಇಲ್ಲಿ ನನಗೆ ಒಂದೇ ಸಲ ಅಳತೆ ಮಾಡಿಕೊಂಡು ಮೂರು ಬ್ಲೌಸನ್ನು ಒಂದೇ ಸಲ ಕಟ್ ಮಾಡಿಕೊಂಡು ಈ ರೀತಿ ಸ್ಟಿಚಿಂಗ್ ಮಾಡೋದು ಯಾವಾಗಲೂ ಅಷ್ಟೇ. ಜಾಸ್ತಿ ಇತ್ತು ಅಂದರೆ ಅದು ಒಬ್ಬರದೇ ಇತ್ತು ಅಂತಂದರೆ ಬ್ಯಾಕ್ ಪಾರ್ಟು ನಾನು ಕಟ್ಟಿಂಗ್ ಮಾಡ್ಕೊಳ್ಳೋದಿಲ್ಲ, ಫ್ರಂಟ್ ಪಾರ್ಟ್ ಅಷ್ಟೇ ನಾನು ಎಲ್ಲನೂ ನೋಡ್ಕೊಂಬಿಟ್ಟು ಕಟ್ ಮಾಡ್ಕೊತೀನಿ. ಅವ್ರೇನಾದ್ರೂ ಇಲ್ಲ ಎಲ್ಲನೂ ರೌಂಡ್ ನೆಕ್ಕೆ ಇಡಿ ಅಂತಂದರೆ ನಾನು ಅಷ್ಟೂ ರೌಂಡ್ ನೆಕ್ಕಿಗೆ ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ, ಅದು ಕೆಲಸ ಇನ್ನೂ ಈಸಿ. ಇಲ್ಲ ಒಂದೊಂದು ಬ್ಲೌಸ್ಗೆ ಬಾಕ್ಸ್ ಇಡಿ, ಒಂದೊಂದು ಬ್ಲೌಸ್ಗೆ ಸ್ಟಾರ್ ನೆಕ್ ಇಡಿ, ಇಲ್ಲ ಒಂದು ಬ್ಲೌಸ್ಗೆ ರೌಂಡ್ ನೆಕ್ ಇಡಿ ಅಂತ ಹೇಳ್ತಾರಲ್ವ, ಹಾಗಾಗಿ ನಮಗೆ ಬ್ಯಾಕ್ ಪಾರ್ಟ್ ಕಟ್ ಮಾಡ್ಕೊಳ್ಳೋದಕ್ಕೆ ಇದಾಗುತ್ತೆ, ಒಂದೇ ಸಲ ಕಟ್ ಮಾಡ್ಕೊ ಮಾಡ್ಕೊಳ್ಳೋದಕ್ಕೆ ಚಾನ್ಸ್ ಇರೋದಿಲ್ಲ. ಸ್ನೇಹಿತರೆ, ಹಂಗೆ ಹೊಸದಾಗಿ ಯಾರೆಲ್ಲ ನೋಡ್ತಿದ್ದೀರಾ ನನ್ನ ಒಂದು ಚಾನಲ್ಲು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿ ಒಂದು ವೀಡಿಯೋಸು ನಿಮಗೆ ಆ ನೋಟಿಫಿಕೇಷನ್ ಬರುತ್ತೆ, ಸಡನ್ನಾಗಿ ನನ್ನ ಒಂದು ವಿಡಿಯೋನ ವಾಚ್ ಮಾಡ್ಬೋದು. ಈ ರೀತಿ ಲಾಸ್ಟಲ್ಲಿ ಫಸ್ಟ್ ಹೊಲಿಗೆ ಹಾಕ್ಕೊಂಡು ನೇರವಾಗಿ ಕಟ್ ಮಾಡ್ಕೊಳ್ಳಿ. ಅದಾದ ನಂತರ ಮತ್ತೆ ಸೈಡ್ ಫಿಟ್ಟಿಂಗು ಕರೆಕ್ಟಾಗಿ ಅಳತೆ ಬ್ಲೌಸ್ ನೋಡ್ಕೊಂಬಿಟ್ಟು ಈ ರೀತಿ ಎಕ್ಸ್ಟ್ರಾ ನೋಡ್ಕೊಂಬಿಟ್ಟು ನೀವು ಕಟ್ಟಿಂಗ್ ಸ್ಟಿಚಿಂಗ್ ಮಾಡ್ಕೊಂಡ್ರಿ ಅಂದರೆ ಸೈಡ್ ಫಿಟ್ಟಿಂಗ್ ಮಾಡಿದಾಗ ತುಂಬ ಈಸಿ ಆಗುತ್ತೆ. ಇಲ್ಲಿ ಒಂಚೂರು ಜಾಸ್ತಿ ಅನ್ನಿಸ್ತು, ಅದಕ್ಕೋಸ್ಕರ ಸ್ವಲ್ಪ ಹಿಡ್ದೆ, ಜಾಸ್ತಿ ಹಿಡ್ದೆ. ನೋಡಿದ್ರಿ ಅಲ್ವಾ, ಇದು ತುಂಬ ಚಿಕ್ಕ ಅಳತೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಇವಾಗ ಪೈಪಿಂಗ್ ಕೂಡ ಮಾಡ್ತೀನಿ, ನಿಮಗೆ ತೋರಿಸ್ತೀನಿ ಪೈಪಿಂಗು. ನಾನಿಲ್ಲಿ ಗೋಲ್ಡ್ ಕಲರ್ ಏನು ಲೈನಿಂಗ್ ಹಾಕಿದ್ನಲ್ವ, ಅದೇ ಕಲರಲ್ಲಿ ನಾನಿಲ್ಲಿ ಪೈಪಿಂಗನ್ನು ಮಾಡ್ತೀನಿ. ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡಿ ಆದಮೇಲೆ ಈ ರೀತಿ ಪೈಪಿಂಗು ಕ್ರಾಸಾಗಿ ಒಂದು ಕಾಲು ಇಂಚ್ಗಾಗುವಷ್ಟು ನಾನಿಲ್ಲಿ ಕಟ್ ಮಾಡ್ಕೊಂಬಿಟ್ಟು ಜಾಯಿಂಟ್ ಮಾಡಿಕೊಂಡು ನಿಮಗೆ ಪೈಪಿಂಗ್ ವಿಡಿಯೋ ಹಿಂದಿನ ವಿಡಿಯೋ ತೋರಿಸಿದೆ ನಾನು ನಿಮಗೆ, ಪರ್ಫೆಕ್ಟಾಗಿ ತೋರಿಸಿದೆ. ಬಟ್ ಇಲ್ಲಿ ಅಲ್ಲಿ ಕ್ರಾಸಾಗಿ ಕಟ್ ಮಾಡ್ಕೊಂಡಿರಲಿಲ್ಲ, ನೇರವಾಗಿ ಸೀರೆಯಲ್ಲಿ ಬಂದಿರುವಂಥ ಬ್ಲೌಸನ್ನು ನೇರವಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಸ್ಟಿಚ್ ಮಾಡಿದ್ದೆ, ಪೈಪಿಂಗ್ ಮಾಡಿದ್ದೆ. ಇಲ್ಲಿ ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಎಕ್ಸ್ಟ್ರಾ ಏನು ಬಟ್ಟೆ ಉಳಿದಿರುತ್ತಲ್ವ, ಅದರಲ್ಲಿ ನಮಗೆ ಪೈಪಿಂಗ್ ಮಾಡೋದಕ್ಕೆ ಅಂತಂದ್ಬಿಟ್ಟು ಈ ರೀತಿ ಕ್ರಾಸಾಗಿ ಕಟ್ ಮಾಡಿಕೊಂಡು ನಾವು ಪೈಪಿಂಗ್ ಮಾಡಬೇಕಾಗತ್ತೆ. ಇವಾಗ ಈ ರೀತಿ ಕ್ರಾಸಾಗಿ ವಿ ಶೇಪಲ್ಲಿ ಕಟ್ ಮಾಡ್ಕೊಂಡಿವಲ್ವ, ಎರಡನ್ನೂ ವಿ ಶೇಪಲ್ಲೇ ಇಟ್ಬಿಟ್ಟು ಸ್ಟಿಚಿಂಗನ್ನು ಮಾಡ್ಕೊಳ್ಳಿ. ನೋಡ್ಕೊಳ್ಳಿ ಫಸ್ಟು, ಈ ರೀತಿ ವಿ ಶೇಪ್ ಇಟ್ಕೊಂಡ್ರೆ ನಮಗೆ ನಮಗೆ ಕ್ರಾಸಾಗೆ ಬರುತ್ತೆ ಹೊಲಿಗೆ. ಹಾಗಾಗಿ ನೋಡ್ತಾ ಇರ್ಬೋದು, ಆ ರೀತಿ ಇಟ್ಕೊಂಡ್ಬಿಟ್ಟು ನೀವು ಇದೇ ರೀತಿ ಇಟ್ಕೋಬೇಕು ಯಾವಾಗ್ಲೂ. ಇದೇ ರೀತಿ ಇಟ್ಕೊಂಡ್ಬಿಟ್ಟು ಹೊಲಿಗೆ ಹಾಕ್ಕೊಂಬಿಡಿ ನೇರವಾಗಿ ಕರೆಕ್ಟಾಗಿ ನಮಗೆ ಹೊಲಿಗೆ ನೇರವಾಗಿ ಬರುತ್ತೆ. ಪೈಪಿಂಗ್ ಮಾಡಿದಾಗ ದಪ್ಪ ಅಂತ ಅನಿಸೋದಿಲ್ಲ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಕ್ರಾಸಾಗಿ ಬಂದು ಬಂದು ಬಂದಿರುತ್ತೆ ಅಂತಂದ್ಬಿಟ್ಟು. ಈ ರೀತಿ ಕ್ರಾಸಾಗಿ ಬರಬೇಕು. ಇನ್ನೊಂದು ಚೂರು ಲೈಟಾಗಿ, ಇನ್ನೂ ಒಂಚೂರು ಲೈಟಾಗಿ ಇಲ್ಲಿ ಹೊಲಿಗೆ ಹಾಕ್ಕೊಂಡು ಮತ್ತೆ ತೋರಿಸ್ತೀನಿ ನಿಮಗೆ. ಯಾಕಪ್ಪ ಅಂತಂದರೆ ಇದು ಮೇನ್ ಇಂಪಾರ್ಟೆಂಟು ಪೈಪಿಂಗ್ ಮಾಡೋದು, ಅದಕ್ಕೋಸ್ಕರ ನೋಡ್ತಾ ಇರ್ಬೋದು. ಈ ರೀತಿ ಕ್ರಾಸಾಗಿ ಎಲ್ಲನೂ ಹೊಲಿಗೆ ಹಾಕ್ಕೊಂಬಿಡಿ. ಇದೇ ರೀತಿ ನಾನು ಪೈಪಿಂಗ್ ಮಾಡೋದು ಯಾವಾಗ್ಲೂ. ಸ್ನೇಹಿತರೆ, ಹಂಗೆ ಯಾವುದು ಬಾಡಿ ಮೆಜರ್ಮೆಂಟಲ್ಲಿ ಕಟಿಂಗ್ ಮಾಡಿ ತೋರಿಸಿ ಅಂತ ಕೇಳಿಕೊಂಡ್ರೆ ನಾನು ಖಂಡಿತವಾಗ್ಲೂ ಆ ಒಂದು ಬಾಡಿ ಮೆಜರ್ಮೆಂಟ್ನ ನೋಡ್ಕೊಂಬಿಟ್ಟು ಕಟ್ಟಿಂಗ್ ಮಾಡೋದು ತೋರಿಸ್ತೀನಿ ನಾನು ನಿಮಗೆ. ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಎಲ್ಲೂ ಹೆಚ್ಚು ಕಮ್ಮಿ ಬಂತು ಅಂದರೂ ಕೂಡ ನೀವು ಆವಾಗ ಕ್ರಾಸಾಗಿ ಕಟ್ ಮಾಡಿಕೊಂಡು ನೀವು ಸ್ಟಿಚಿಂಗನ್ನು ಮಾಡಿ. ನಾನಲ್ಲಿ ಮಾಡಬೇಕಾದ್ರೆ ಕರೆಂಟ್ ಹೋಯಿತು ಸ್ನೇಹಿತರೆ, ಹಾಗಾಗಿ ಇಲ್ಲಿ ಮತ್ತು ಕರೆಂಟ್ ಬಂದು ಬರೋ ತನಕ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ. ಹಂಗಾಗಿ ನಾನು ಪೆಡಲ್ ಹಾಕ್ಕೊಂಡು ತುಳಿದೆ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಬಂತು ಪೈಪಿಂಗ್ ಅಂತಂದ್ಬಿಟ್ಟು. ಯಾಕಂದರೆ ಕರೆಂಟು ಅವಾಗವಾಗ, ಇದು ಹಳ್ಳಿ ಆಗಿರೋದ್ರಿಂದ ಅವಾಗವಾಗ ಹೋಗ್ತಾನೆ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಮತ್ತು ಕರೆಂಟ್ ಹೋಯ್ತು ಅಂತ ಸ್ಟಾಪ್ ಮಾಡಲ್ಲ, ಪೆಡಲ್ ಹಾಕ್ಕೊಂಡು ತುಳಿತೀನಿ. ಮತ್ತು ಕರೆಂಟ್ ಬಂತು ಅಂದರೆ ಮೋಟಾರ್ಗೆ ಹಾಕ್ಕೊಂಡು ಇದನ್ನು ಮಾಡ್ತೀನಿ, ಮತ್ತು ಸ್ಟಿಚಿಂಗ್ ಮಾಡಲಿಕ್ಕೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಮೋಟಾರಿಂದ. ನೋಡ್ತಾ ಇರ್ಬೋದು ಯಾವ ರೀತಿ ನಮಗೆ ಬ್ಲೌಸು ರೆಡಿ ಆಯಿತು ಅಂತಂದ್ಬಿಟ್ಟು ಕಾಣಿಸ್ತಾ ಇದೆಯಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಕಣ್ಣೆದುರಿಗೇ ಮಾರ್ಕ್ ಮಾಡಿ ಕಟ್ಟಿಂಗ್ ಮಾಡಿ ಮತ್ತು ಸ್ಟಿಚಿಂಗ್ ಕೂಡ ರೆಡಿ ಆಯಿತು. ನೋಡಿದ್ರಲ್ವ ಸ್ನೇಹಿತರೆ, ಈ ರೀತಿ ಬ್ಲೌಸನ್ನು ನೀವು ಆರಾಮಾಗಿ ಸ್ಟಿಚ್ ಮಾಡಿ ವೇರ್ ಮಾಡ್ಬೋದು. ಓಕೆ ಸ್ನೇಹಿತರೆ, ಇದಕ್ಕೆ ಹುಕ್ಸು ಮತ್ತು ಎಮ್ಮಿಂಗ್ ಮಾಡೋಂಥ ಅವಶ್ಯಕತೆ ಇಲ್ಲ. ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಓನ್ಲಿ ನಾನು ಹುಕ್ಸ್ ಅಷ್ಟೇ ಹಾಕ್ತೀನಿ. ಈ ರೀತಿ ರೆಡಿಯಾಗಿದೆ ಪೈಪಿಂಗ್ ಕೂಡ. ನಾನು ಇಲ್ಲಿ ಎಕ್ಸ್ಟ್ರಾ ಬೇರೆ ಬಟ್ಟೆ ತೊಗೊಂಡು ಅಟ್ಯಾಚ್ ಮಾಡಿದ ಪೈಪಿಂಗ್ ಮಾಡಿದೆ ಅಂತ ಅನಿಸೋದಿಲ್ಲ, ಯಾಕಂದರೆ ಗೋಲ್ಡ್ ಮಿಕ್ಸ್ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಏನೂ ತೊಂದರೆ ಇಲ್ಲ.
ನೋಡ್ತಾ ಇರ್ಬೋದು. ನಾನು ಕ ಸಿಂಗಲ್ ಪಟ್ಟಿ ಕೂಡ, ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಕೂಡ ನಾನು ಲೈನಿಂಗ್ ಪೀಸಲ್ಲೇ ಮಾಡಿದ್ದು. ಇದು ಬಟ್ಟೆ ಸ್ವಲ್ಪ ಇದು ಇದೆ, ಅಷ್ಟೊಂದು ಚೆನ್ನಾಗಿಲ್ಲ, ತಿಕ್ನೆಸ್ ಇಲ್ಲ. ಹಾಗಾಗಿ ಲೈನಿಂಗ್ ಬಟ್ಟೆಲೇ ನಾನು ಉಕ್ಸ್ ಪಟ್ಟಿ ಮಾಡಿದೆ. ನೋಡಿದಲ್ಲ ಸ್ನೇಹಿತರೆ.